ಮುಂಜಾನೆ ಎದ್ದ ಕೂಡಲೇ ನಾವು ತಿರುಪತಿಯ ಹತ್ತಿರದಲ್ಲಿರುವಂಥ ಶ್ರೀ ಕಾಳಹಸ್ತಿ ಶಿವನ ದೇವಸ್ಥಾನಕ್ಕೆ ಹೊಂಟುಬಿಟ್ಟಿವಿ ನೋಡ್ರಿ. ನಮಸ್ಕಾರ ಎಲ್ಲರಿಗೂ. ನೀವೇನಾದರೂ ತಿರುಪತಿಗೆ ಬಂದಿದ್ರಪ್ಪ ಅಂದರೆ ಮರಿದೆ ಈ ಒಂದು ದೇವಸ್ಥಾನ ಸಹಿತ ನೋಡಿಕೊಂಡು ಹೋಗ್ಬಿಡ್ರಿ. ಸೊ ಯಾವ ದೇವಸ್ಥಾನಪ್ಪ ಅಂದ್ರೆ ಶ್ರೀ ಕಾಳಹಸ್ತಿ ಶಿವನ ದೇವಸ್ಥಾನ. ತಿರುಪತಿಯಿಂದ ಕೇವಲ 40 ಕಿಲೋಮೀಟರ್ ದೂರದಲ್ಲಿರುವಂಥ ಸೊ ಈ ಒಂದು ಕಾಳಹಸ್ತಿ ಶಿವನ ದೇವಸ್ಥಾನ. ಸೊ ನಾವು ಸಹಿತ ಬಂದ್ವಿ. ಬಂದ ಕೂಡಲೇ ಮೇಲ್ಗಡೆ ಹೋಗ್ಬೇಕು. ಮೇಲ್ಗಡೆ ಹೋಗ್ಬೇಕಂದ್ರೆ ಮೊಬೈಲ್ಗಳನ್ನ ಎಲ್ಲ ಇಲ್ಲೇ ಚೆಕಿಂಗ್ ಇಲ್ಲೇ ಕೊಡಬೇಕಾಗುತ್ತೆ. ಮೊಬೈಲ್ಗಳನ್ನ ಇಲ್ಲೇ ಕೊಟ್ಟು ಸೀದಾ ನಾವು ಮೇಲ್ಗಡೆ ಹೋಗಿ ಶಿವನ ಒಂದು ದೇವಸ್ಥಾನವನ್ನು ನೋಡಿಕೊಂಡು ಹಾಗೆ ದರ್ಶನವನ್ನು ತೆಗೆದುಕೊಂಡು ಬಂದ್ವಿ. ಸೊ ಭಾಳ ದೇವಸ್ಥಾನ ಅದ್ಭುತವಾಗಿದೆ ಮತ್ತು ಇತಿಹಾಸ ಕಾಲದ ಒಂದು ದೇವಸ್ಥಾನ, ಬಹಳ ಪುರಾತನ ದೇವಸ್ಥಾನ, ಬಹಳ ಅದ್ಭುತವಾಗಿದೆ. ಇನ್ನು ಬಂದ ಕೂಡಲೇ ಸೀದಾ ನಾವು APSRTC ಬಸ್ನ್ಯಾಗ ಕುಂತ್ ಕಿಸಿಂದ ರೇಣಿಗುಂಟ ರೈಲ್ವೆ ನಿಲ್ದಾಣಕ್ಕೆ ಹೊಂಟ್ಬಿಟ್ಟಿವಿ ನೋಡ್ರಿ. ಯಾಕಪ್ಪ ಅಂತಂದ್ರೆ ದರ್ಶನದೊಳಗೆ ಮೊದಲೇ ಲೇಟ್ ಆಗಿಬಿಟ್ಟಿತ್ರಿ. ಸೊ ಅದಕ್ಕೋಸ್ಕರ ನಮ್ಮ ರೈಲು 6:15ಕ್ಕೆ ಐತ್ರಿ ಗದಗವರೆಗೆ. ಸೊ ಅದಕ್ಕೋಸ್ಕರ ಸೀದಾ ನಾವು ಬಸ್ನ್ಯಾಗ ಹತ್ತಿ ರೇಣಿಗುಂಟ ರೈಲ್ವೆ ನಿಲ್ದಾಣಕ್ಕೆ ಬಂದ್ಬಿಟ್ಟೆವು ನೋಡ್ರಿ. ಇಲ್ಲಿ ಬಂದ ಕೂಡಲೇ ಸೀದಾ ನೋಡ್ಬೇಕು, ನಮ್ಮ ಹೆಮ್ಮೆಯ ಒಂದು ಭಾರತದ ಮೇಕ್ ಇನ್ ಇಂಡಿಯಾದಲ್ಲಿ ತಯಾರಾಗಿರುವಂಥ ವಂದೇ ಭಾರತ್ ರೈಲ್ ನಿಂತು ಬಿಟ್ಟಿತ್ತು ನೋಡ್ರಿ. ನಾನು ಈ ರೈಲ್ನ ಜರ್ನಿ ಮಾಡ್ಬೇಕಂತ ಭಾಳ ದಿನದ ವೇಟಿಂಗ್ ಮಾಡ್ತಾ ಇದ್ದೀನಿ ಮತ್ತು ಈ ರೈಲನ್ನ ನಾನು ಕಣ್ಣಾರೆ ನಾನು ಎದುರಿಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಸೊ ನನಗಂತೂ ಇವತ್ತಿನ ಈ ರೈಲ್ ನೋಡಿ ಭಾಳ ಇಷ್ಟವಾಯಿತು ಸ್ನೇಹಿತರೆ. ಸೊ ಈ ಒಂದು ರೈಲ್ನಲ್ಲಿ ಸಹಿತ ನಾನು ಒಂದು ಸಲಾರ ವಿಡಿಯೋ ಮಾಡೇ ಮಾಡ್ತೀನಿ ಈ ರೈಲ್ ಬಗ್ಗೆ. ಸೊ ಈ ಒಂದು ರೈಲ್ನ ಹೋದ ನಂತರ ನಮ್ಮ ರೈಲ್ ಬರಬೇಕಾದ್ರೆ 6:15 ಆಯಿತು. ಸೊ ನಮ್ಮ ರೈಲ್ ಸಹಿತ ಬಂದೇ ಬಿಡ್ತು ನೋಡಿ ಸ್ನೇಹಿತರೆ. ನಮ್ಮ ರೈಲ್ ಬಂದ ಕೂಡಲೇ ಸೀದಾ ನಾವು ಹೋಗಿಬಿಟ್ಟೇವಿ ಸೀದಾ ಗದಗ್ಗೆ. ನೆಕ್ಸ್ಟ್ ಅಪ್ಡೇಟ್ಗಳನ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತಾ ಇರ್ತೀನಿ. ಧನ್ಯವಾದಗಳು.